ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ನೂಪುರ ಭ್ರಮರಿಯು 19 ವರ್ಷ ಪೂರ್ಣಗೊಳಿಸಿ ವಿಂಶತಿ ಉತ್ಸವವನ್ನು ಆಚರಿಸುವ ಕಾಲಘಟ್ಟದಲ್ಲಿ ಹಾಗೂ IKS ಡಿವಿಷನ್ನ ಯೋಜನೆಯ ಅಂಗಭಾಗವಾಗಿ ನಮ್ಮ ಸಂಸ್ಥೆಯ ವತಿಯಿಂದ ನಡೆಸಲಾಗುತ್ತಿರುವ ಭರತಾಂತರಂಗ ಎಂಬ ಶಾಸ್ತ್ರ ವಿಚಾರಗಳ ಸರಣಿ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari IKS ಸಂಶೋಧನಾ ಕೇಂದ್ರದ ಪ್ರಾಚಾರ್ಯೆ ಮತ್ತು ನಿರ್ದೇಶಕಿ. ಇಂದಿನ ಸಂಚಿಕೆಯ ಮುಖ್ಯ ವಿಷಯ ದೃಶ್ಯ ಮತ್ತು ಶ್ರವ್ಯ. ಇದನ್ನು ನಾಟ್ಯಶಾಸ್ತ್ರದ ಹಿನ್ನೆಲೆಯಿಂದ ಅರ್ಥೈಸಿಕೊಳ್ಳುವಲ್ಲಿ ನಮ್ಮೊಂದಿಗಿರುವವರು ಹೆಸರಾಂತ ಸಂಸ್ಕೃತ ವಿದ್ವಾಂಸರು, ವ್ಯಾಕರಣ ವಿಚಕ್ಷಣರು, ಯಕ್ಷಗಾನ ತಾಳಮದ್ದಳೆಯಲ್ಲಿ ಅಗ್ರಪಂಕ್ತಿಯ ಕಲಾವಿದರು ಆಗಿರುವ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಅವರಿಗೆ ಹಾರ್ದ ನಮನಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಬನ್ನಿ. ನಮಸ್ಕಾರ.
ನಮಸ್ಕಾರ.
ನಾಟ್ಯಶಾಸ್ತ್ರದ ಮೊದಲನೇ ಅಧ್ಯಾಯ ನಾಟ್ಯೋತ್ಪತ್ತಿಯಲ್ಲೇ ಇಂದ್ರ ಬ್ರಹ್ಮದೇವನ ಹತ್ರ ಒಂದು ವಿನಂತಿಯನ್ನು ಮಾಡ್ಕೊಳ್ತಾನೆ. ಕ್ರೀಡನೀಯಕಮಿಚ್ಛಾಮೋ ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತ. ಅಂದರೆ ಆಟದ ಸ್ವರೂಪದಲ್ಲಿರುವಂತಹ, ಕೇಳಲು ನೋಡಲು ರಂಜಕವಾಗಿರುವಂತಹ ಒಂದು ವೇದವನ್ನ ಅನುಗ್ರಹಿಸು ಅಂತ ಹೇಳ್ತಾನೆ. ಐದನೆಯ ವೇದ ಅದಾಗಿ ಬರುತ್ತೆ ಅಂತ ನಮಗೆ ಗೊತ್ತಾಗತ್ತೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಾ ಇರುವಂಥದ್ದು ದೃಶ್ಯ ಮತ್ತು ಶ್ರವ್ಯ, ಅಂದರೆ ನೋಡುವುದಕ್ಕೆ ಮತ್ತು ಕೇಳುವುದಕ್ಕೆ. ಈ ಐದು ಇಂದ್ರಿಯಗಳಲ್ಲಿ ಸಾಮಾನ್ಯವಾಗಿ ಕಣ್ಣು ಮತ್ತು ಕಿವಿಯನ್ನ ನಾವು ಪ್ರಧಾನವಾಗಿ ಇಲ್ಲಿ ಸೇರಿಸಿದೀವಿ ಅಂತ ನಮಗೆ ಗೊತ್ತಾಯಿತು. ಹಾಗಾದರೆ ರಸನೇಂದ್ರಿಯ, ಘ್ರಾಣೇಂದ್ರಿಯ, ತ್ವಗಿಂದ್ರಿಯ ಇದು ನಾಟ್ಯಾನುಭವಕ್ಕೆ ಯೋಗ್ಯ ಅಲ್ಲ ಅಂತ ಅರ್ಥವಾ? ಭರತ ಇದನ್ನು ಗಮನಿಸ್ಕೊಂಡೇನಾದರೂ ಹೇಳಿದ, ಅವನ ಮನಸ್ಸಿನಲ್ಲಿ ಇದಿತ್ತ, ಅಥವಾ ಇದನ್ನು ಪರೀಕ್ಷೆ ಮಾಡೋದು ಹೇಗೆ ತಿಳಿಸ್ಕೊಡ್ಬೋದಾ?
ಈಗ ನಾಟ್ಯೋತ್ಪತ್ತಿಯ ಪ್ರಕರಣದಲ್ಲಿ ಹೇಳಿದ ಮಾತು ಮುಖ್ಯ. ನಾವು ಅದರ ಹಿನ್ನೆಲೆಯಲ್ಲಿ ನಾವು ನೋಡೋಣ. ದೇವೇಂದ್ರ ಬ್ರಹ್ಮನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಕ್ರೀಡನೀಯಕ ವಿಚ್ಛಾಮಹ ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತ.
ದೃಶ್ಯಂ ಹೌದು.
ದಿವು ಕ್ರೀಡಾಯಾಮ ಅಂತ ಒಂದು ಧಾತು ಇದೆ, ನಾವು ಗಮನಿಸಬೇಕು.
ಓಹೋ.
ದೇವತೆಗಳು ಸ್ವಭಾವದಿಂದಲೇ ಕ್ರೀಡಾಪ್ರಿಯರು. ಅವರಿಗೆ ಏನೂ ಮಾಡಬೇಕಾದ ಜವಾಬ್ದಾರಿ ಇಲ್ಲ. ಅವರು ತಮ್ಮ ತೇಜಸ್ಸಿನ ಪ್ರಭಾವದಿಂದಲೇ ಲೋಕದಲ್ಲಿ ಏನು ಸೃಷ್ಟಿಯನ್ನು ಮುಂದುವರಿಸಬೇಕೋ ಅದನ್ನು ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ಅವರಿಗೆ ಅದು ಶ್ರಮ ಸಾಧ್ಯವಲ್ಲ.
ಹ್ಮ್
ಸೃಷ್ಟಿಯಲ್ಲಿ, ವಿಶ್ವವ್ಯವಸ್ಥೆಯಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುವುದು ಅವರಿಗೆ ಶ್ರಮ ಸಾಧ್ಯವಲ್ಲ.
ಹ್ಮ್
ಸಾಕಷ್ಟು ಬಿಡುವಿರ್ತದೆ. ಅವರಿಗೆ ಬೇಕಾದದ್ದು ಯಾವುದು ಒಂದು ಕ್ರೀಡಾ. ಯಾಕೆಂದರೆ ಈ ಕಾಲಪ್ರವಾಹದಲ್ಲಿ ಅವರದ್ದು ಒಂದು ಜೀವನಯಾತ್ರೆ. ಕ್ರೀಡನೀಯಕ ವಿಚ್ಛಾಮಹ ಅಂತ ಅವರು ಹೇಳಿದ್ದು ಅದಕ್ಕೆ.
ಹ್ಮ್ ಹ್ಮ್
ಅದು ಸ್ವಭಾವದಿಂದ ಬಂದ ಇಚ್ಛೆ, ಅದು ಯಾವುದೋ ಒಂದು ಕಾರಣದಿಂದಲ್ಲ.
ಓಹೋ.
ಕ್ರೀಡನೀಯಕ ವಿಚ್ಛಾಮಹ ಅಂತ. ಆ ಕ್ರೀಡನೀಯಕಂ ಎನ್ನುವುದಕ್ಕೆ ಅವರು ಎರಡು ಪ್ರಕಾರವನ್ನು ದೇವೇಂದ್ರ ಹೇಳಿದ.
ಹೌದು.
ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತ ಹೇಳ್ತಾ ಇದ್ದಾನೆ. ಆದ್ದರಿಂದ ದೇವತೆಗಳು ಸೃಷ್ಟಿಕರ್ತನಾದ ಬ್ರಹ್ಮದಲ್ಲಿ ಮಾಡ್ತಾ ಇರುವ ಪ್ರಾರ್ಥನೆ ಇದು. ಆದ್ದರಿಂದ ಸೃಷ್ಟಿಗೆ ಇದರಿಂದ ಒಂದು ಪ್ರಯೋಜನ ಇರಬೇಕು.
ಹ್ಮ್
ಆಟ ಆಗಿರಬೇಕದು, ಕ್ರೀಡೆ ಆಗಿರಬೇಕು. ಆ ಕ್ರೀಡೆ ಇಡೀ ಸೃಷ್ಟಿಗೆ ಒಂದು ಪ್ರಯೋಜನವನ್ನು ಉಂಟು ಮಾಡಬೇಕು.
ಹ್ಮ್ ಹ್ಮ್
ಅಂದರೆ ಸಪ್ತ ಲೋಕಗಳಿಗೆ, ಸಪ್ತ ದ್ವೀಪಗಳಿಗೆ, 14 ಲೋಕಗಳಿಗೆ, ಇಲ್ಲಿರುವ ಸಮಸ್ತ ಜೀವಿಗಳಿಗೆ ಅದರಿಂದ ಉಪಯೋಗ ಉಪಕಾರ ಆಗಬೇಕು.
ಹ್ಮ್ ಹ್ಮ್
ಅಂಥದ್ದನ್ನು ನಾವು ಬಯಸ್ತಾ ಇದ್ದೇವೆ ಅಂತ.
ಹ್ಮ್
ಆಗ ಅವನ ಪ್ರಾರ್ಥನೆಯಲ್ಲಿರುವ ಎರಡು ಪ್ರಕಾರ, ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತ.
ಹ್ಮ್ ಹೌದು.
ನಾವು ಈ ಪ್ರಕಾರವನ್ನು ಸ್ವಲ್ಪ ಗಮನಿಸಬೇಕು. ಶ್ರವ್ಯ ಅಂದರೆ ಕೇವಲ ಶ್ರವ್ಯ ಅಂತಿಲ್ಲ, ಹಾಗೆ ದೃಶ್ಯ ಅಂದರೆ ಕೇವಲ ದೃಶ್ಯ ಅಂತಿಲ್ಲ.
ಓಹೋ.
ದೃಶ್ಯದ ಜೊತೆಗೂ ಶ್ರವ್ಯ ಇದೆ, ಶ್ರವ್ಯದ ಜೊತೆಗೂ ದೃಶ್ಯ ಇದೆ.
ಹೌದು, ನಿಜ.
ಅದು ಹೇಗೆ ಅನ್ನೋದನ್ನು ಆಮೇಲೆ ಯೋಚನೆ ಮಾಡೋಣ. ಸ್ಥೂಲವಾಗಿ ಈ ವಿಭಾಗವನ್ನು ಇಟ್ಕೊಳ್ಬೋದು. ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತಹ ಒಂದು ಕ್ರೀಡನೀಯಕ ವಿಚ್ಛಾಮಹ ಅಂತ. ಈ ಒಂದು ದೃಶ್ಯ ಶ್ರವ್ಯವೆಂಬಂತಹ ಒಂದು ನಾಟ್ಯ ಅಥವಾ ಕಾವ್ಯ, ನೀವು ಹೇಗೂ ಇಟ್ಟುಕೊಳ್ಳಿ ಅದನ್ನು. ಅದಕ್ಕೆ ಬೇರೆ ಬೇರೆ ವಿಸ್ತಾರಗಳು ಬಂದಿದೆ.
ಸರಿ.
ವಿಸ್ತಾರಗಳು ಬಂದಿರೋದರಿಂದ ಅದರ ಪ್ರಯೋಜನ ಏನು ಎನ್ನುವುದನ್ನು ಕೂಡ ಒಂದು ಭೂಮಿಕೆಯಾಗಿ ಭರತ ಹೇಳಿದ್ದಾನೆ.
ಹ್ಮ್ ಹ್ಮ್
ಈ ಲೋಕದಲ್ಲಿ ಕಾಮ, ಕ್ರೋಧ, ಮದ, ಮೋಹ, ಕ್ರೋಧ, ಈರ್ಷ್ಯ ಇತ್ಯಾದಿ ಏನು ನಾವು ಅರಿ ಷಡ್ವರ್ಗ ಅಂತ ಹೇಳ್ತೇವೆ, ಅದರಿಂದ ಒಂದು ಸಮ್ಮೂಢತೆ ಬಂದಿದೆ.
ಹೌದು.
ಅದಕ್ಕೆ ಲೋಕವೆಂಬುದು ಸಮ್ಮೂಢವಾಗಿದೆ, ಒಂದು ಮೋಹಕ್ಕೆ ಒಳಗಾಗಿದೆ.
ಹ್ಮ್ ಹ್ಮ್ ಗ್ರಾಮ್ಯ ಅಂತ ಬಳಸ್ತಾನೆ. ಹೌದು,
ಅದು ಸಮ್ಮೂಢ ಅಂತಂದರೆ ಅವುಗಳ ಸಮುದಾಯ ಒಂದು, ಅದರಿಂದ ಒಂದು ಮೂಢತ್ವ, ವಿವೇಕ ಇದೆ ಬಳಸ್ಕೊಳ್ಳೋಕ್ಕಾಗೋಲ್ಲ, ಅದನ್ನು ಗಮನಿಸಬೇಕು.
ನಿಜ. ಹೌದು ಹೌದು. ಹೌದು.
ಯಾವುದೇ ಒಂದು ಕಾಮವಾಗಲಿ, ಕ್ರೋಧವಾಗಲಿ, ಈರ್ಷಿಯಾಗಲಿ, ಲೋಭವಾಗಲಿ ಹೆಚ್ಚಾದಾಗ ಅವನು ಅವಿವೇಕಿ ಆಗ್ತಾನೆ ಅಂತಲ್ಲ, ವಿವೇಕಿ ಆಗಿರ್ತಾನೆ. ಇರೋ ವಿವೇಕವನ್ನು ಬಳಸಲಿಕ್ಕೆ ಬೇಕಾದ ಪ್ರತಿಭೆ ಇಲ್ಲ, ಒಂದು ಭಾನ ಇಲ್ಲ.
ಓಹೋ.
ವಿವೇಕ ಇರುತ್ತೆ, ಉಪಯೋಗ ಬರಲ್ಲ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಅಯ್ಯೋ ಮರ್ತೋಯ್ತಲ್ಲ ಅಂತ ಹೇಳಿದ ಹಾಗೆ, ಗೊತ್ತಿಲ್ಲ ಅಂತಲ್ಲ, ಗೊತ್ತಿರೋದಕ್ಕೆ ಪ್ರಯೋಜನ ಇಲ್ಲ, ಸರಿಯಾದ ಸಂದರ್ಭದಲ್ಲಿ ನೆನಪಿಗೆ ಬರಲಿಲ್ಲ, ಆದ್ದರಿಂದ ಇದು ತಪ್ಪು, ಅದದು ಗೊತ್ತಿತ್ತು ಮಾಡದೇ ಇರಲಿಕ್ಕಾಗಲಿಲ್ಲ ಅಂತ.
ಹ್ಮ್ ಹ್ಮ್ <laughs> ನಿಜ. ಆ
ಆದ್ದರಿಂದ ಇಂತಹ ಒಂದು ಸ್ಥಿತಿಗೆ ಇಡೀ ಜೀವವರ್ಗ ಒಳಗಾದಾಗ ಆವಾಗ ಅವರ ವಿವೇಕ ಜಾಗೃತ ಆಗಬೇಕು.
ನಿಜ. ಹ್ಮ್
ಈ ಅರಿಷಡ್ ವರ್ಗವೆನ್ನುವುದು ಅಭಿಭೂತ ಆಗಬೇಕು ಅಥವಾ ನಾಶ ಆಗಬೇಕು.
ಹ್ಮ್ ಹ್ಮ್
ಅದಕ್ಕೆ ಸಾಧನ ಯಾವುದು ಅಂದರೆ ಕ್ರೀಡನೀಯಕಂ.
ಆಹಾ.
ಕ್ರೀಡನೀಯಕಂ ಇಚ್ಛಾಮಹ.
ಆಹಾ.
ಒಂದು ಲಾಘವ ಉಲ್ಲಾಘ ಸ್ಥಿತಿ ಬರೋದು ಕ್ರೀಡೆಯಿಂದ, ಆಟದಿಂದ.
ಹ್ಮ್
ಆದ್ದರಿಂದಲೇ ನೋಡಿ, ನಮ್ಮಲ್ಲಿ ಯಾವುದೇ ಪ್ರದರ್ಶನವನ್ನು ನಾವು ಆಟ ಅಂತ ಹೇಳೋದು.
ಹೌದು ಹೌದು ಹೌದು.
ಆಟ,
ದೇವದಾಸಿ ಆಟಂ, ಕೂತು ಎಲ್ಲನೂ ಕೂತು.
ಆಟ ಆಟ ಎಂಬ ಶಬ್ದ ಬಂದಿದ್ದೇ ಅದು.
ಹೌದು
ಅದು ಒಂದು ದಿವ್ಯವಾದ ಶಬ್ದ ಅಂತ ಆಡು ಮಾತಿನಲ್ಲಿ ಇರಲಿ, ಆಟ ಅಂತ.
ಹೌದು. ಹೌದು
ಸಂಸ್ಕೃತವೂ ಆಗಬಹುದು ಅದು.
ಹೌದು,
ಅದು ಕನ್ನಡ ಅಥವಾ ಬೇರೆ ಪ್ರಾದೇಶಿಕ ಶಬ್ದ ಅಂತ ಹೇಳುವಾಗಿಲ್ಲ.
ನಿಜ.
ಈಗ ಅಟಧಾತು ಇದೆ, ಅಟಧಾತುವಿನ ಮೇಲೆ ಆಟ ಅಂತಲೂ ಮಾಡಬಹುದು.
ಹೌದು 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 ಹೌದು.
ಅಟತಿ, ಖಚಿತವಾದ ಉದ್ದೇಶ ಇಲ್ಲ ತಿರುಗಾಡೋದು. ಯಾಕೆ ಅಂತ ಕೇಳಿದರೆ ದೇಹದಲ್ಲಿ ಒಂದು ಲಾಘವ ಬರುತ್ತೆ. ದೇಹಕ್ಕೆ ಲಾಘವ ಬಂದಾಗ ಮನಸ್ಸಿಗೂ ಒಂದು ಉಲ್ಲಾಸ ಸ್ಥಿತಿ ಬರ್ತದೆ.
ಉಲ್ಲಾಸ ಬರುತ್ತೆ. ಹೌದು,
ಆದ್ದರಿಂದ ಆಟ, ಅಟತಿ, ಹೀಗೆ ಸುತ್ತಾಡೋದು ಅಂತ, ಸುತ್ತಾಡ್ಕೊಂಡು ಬರೋದು ಅಂತ.
ನಿಜ ನಿಜ.
ಇವತ್ತು ನಮ್ಮ ಜೀವನ ಪದ್ಧತಿಯಲ್ಲಿ ಅದೊಂದು ಅನಿವಾರ್ಯವೂ ಆಗಿದೆ. ಸಾಯಂಕಾಲದ ಹೊತ್ತು ಒಂದು ಸುತ್ತಾಡಿ ಬಂದರೆ ಅವತ್ತಿನ ಸಾಯಂಕಾಲ ಮತ್ತು ರಾತ್ರಿ ಸರಿಯಾಗ್ತದೆ, ಚೆನ್ನಾಗಿರ್ತದೆ ಅಂತ.
ಹ್ಮ್ ಹ್ಮ್
ದೇಹಕ್ಕೆ ಪ್ರಯತ್ನವಿಲ್ಲದೆ ಒಂದು ವ್ಯಾಯಾಮ ಸಿಗಬೇಕು, ಅದರಿಂದ ಒಂದು ಲಾಘವ ಬರಬೇಕು, ಅದರಿಂದ ಮನೋಲಾಘವ ಉಂಟಾಗಬೇಕು ಅಂತ.
ಹ್ಮ್. ಆಹಾ
ಆದ್ದರಿಂದ ಕ್ರೀಡನೀಯಕ ಇಚ್ಛಾಮಹ. ಈ ಕ್ರೀಡನೀಯಕ ಎಂಬುದು ಇದು ಬಹಿರಂಗದ್ದು ಮಾತ್ರ ಅಲ್ಲ, ಅಂತರಂಗದ್ದು ಆಗಬೇಕಲ್ಲ.
ಹಾ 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 ಹಾ
ಅದಕ್ಕಾಗಿ ಅವನು ಪ್ರಕಾರ ನಿರ್ದೇಶ ಮಾಡಿದ.
ಹಾ ಹಾ.
ದೃಶ್ಯಂ ಶ್ರವ್ಯಂಚ ಯದ್ಭವೇತ್. ದೃಶ್ಯಂ ಅಂದರೆ ದ್ರಷ್ಟುಂ ಯೋಗ್ಯಂ ದೃಶ್ಯಂ, ಶ್ರೋತುಂ ಯೋಗ್ಯಂ ಶ್ರವ್ಯಂ. ಅದಕ್ಕೆ ಅರ್ಹವಾದದ್ದು ಅಂತ, ನೋಡುವುದಕ್ಕೆ ಅರ್ಹವಾಗಿರಬೇಕು, ಹಾಗೆಯೇ ಕೇಳಿಸಿಕೊಳ್ಳುವುದಕ್ಕೆ ಅರ್ಹವಾಗಿರಬೇಕು ಅಂತ. ಇದು ನಾವು ಗಮನಿಸಿದರೆ, ನಾವು ಇಡೀ ರಂಗ ಪ್ರಕ್ರಿಯೆಯನ್ನು ಗಮನಿಸಿದರೆ, ಈಗ ನಟರಾದವರ ಒಂದು ಪೂರ್ವಸಿದ್ಧತೆ, ಅವರಿಗೆ ಬೇಕಾದಂತಹ ಒಂದು ಅಭ್ಯಾಸ, ಪ್ರತಿಭೆ, ಪಾಠವ ಎಲ್ಲವನ್ನೂ ಗಮನಿಸಿದರೆ ನಾವು ಕೊಡ್ತಾ ಇರೋದು ಪ್ರದರ್ಶನ. ಪ್ರದರ್ಶನವೆಂಬುದು ನೋಡುವುದಕ್ಕೆ ಯೋಗ್ಯವಾಗಿರುತ್ತೆ, ಅದು ದರ್ಶ್ಯವಾಗಿದೆ.
ಹೌದು ಹೌದು.
ದರ್ಶಯಿತುಂ ಯೋಗ್ಯಂ, ಇಂತಹದ್ದನ್ನು ತೋರಿಸಬೇಕು ರಂಗದಲ್ಲಿ, ಇಂತಹದ್ದನ್ನು ತೋರಿಸಬಾರದು. ಸ್ನಾನ ಮಾಡೋದನ್ನು ತೋರಿಸಬಾರದು, ವಧ ಇತ್ಯಾದಿಗಳನ್ನು ತೋರಿಸಬಾರದು, ಏಕಾಂತದ ದೃಶ್ಯಗಳನ್ನು ತೋರಿಸಬಾರದು. ಈ ವಿಧಿ ನಿಷೇಧಗಳೆಲ್ಲ ತೋರಿಸೋದಕ್ಕಿರೋದು, ತೋರಿಸೋದಕ್ಕೆ.
ಹ್ಮ್. ಆಹಾ.
ಆದರೆ ಕ್ರೀಡನೀಕ ಅವನು ಪ್ರಾರ್ಥನೆ ಮಾಡಿದ್ದು, ದೇವರಾಜ ಪ್ರಾರ್ಥನೆ ಮಾಡಿದ್ದು ನೋಡೋದಕ್ಕೆ ಯೋಗ್ಯವಾದ್ದು.
ಹಾ ಹಾ ಹಾ
ಈಗ ಭಿನ್ನ ವಿಷಯ ಆಯಿತಲ್ಲ, ಇದನ್ನು ನೋಡೋದಕ್ಕೆ ಯೋಗ್ಯವಾದ ಒಂದು ಆಟವನ್ನು ನಾವು ಬಯಸ್ತೇವೆ ಅಂತ ಅವನು ಪ್ರಾರ್ಥನೆ ಮಾಡಿದ್ದಕ್ಕೂ, ತೋರಿಸುವುದಕ್ಕೆ ಯೋಗ್ಯವಾದ ಆಟವನ್ನು ಭರತ ಹೇಳೋದಕ್ಕೂ ಒಂದು ವಿಷಯ ವಿರೋಧ ಬರಲಿಲ್ವಾ?
ಹಾ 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 ಹಾ. ಆ ನಿಜ ನಿಜ.
ವಿಷಯ ದೂರ ಆಯ್ತಲ್ಲ ಅಂತ ಅನಿಸತ್ತೆ.
ಹೌದು ಹೌದು ಹೌದು.
ಆದರೆ ಇಲ್ಲೇ ಇರೋದು ನಾವು ಗಮನಿಸಬೇಕಾದ್ದು, ಸೂಕ್ಷ್ಮ ಇರೋದು ಅದು.
ಹಾ.
ಈಗ ದೊಡ್ಡ ದೊಡ್ಡ ಸರ್ಕಸ್ಸುಗಳಲ್ಲಿ ನಾವು ಒಂದು ಉಯ್ಯಾಲೆ ಆಟವನ್ನು ತೋರಿಸ್ತಾರೆ.
ಹ್ಮ್
ಇಲ್ಲಿಂದ ಒಂದು ಅವನು ಜೀಕಿಕೊಳ್ಳುತ್ತಾನೆ, ಒಂದು ವೇಗವನ್ನು ತೆಗೆದುಕೊಳ್ಳೋದಕ್ಕೆ.
ಹ್ಮ್ ಹ್ಮ್.
ಹಿಡಿದ ಕೈಯನ್ನು ಬಿಟ್ಟು ಬಿಡ್ತಾನೆ.
ಹೌದು
ಬಿಟ್ಟ ಮೇಲೆ ಅವರು ಎರಡು ಸುತ್ತು ತಿರುಗಿ ಇನ್ನೊಬ್ಬನ ಕೈಗೆ ಸಿಕ್ಬಿಡ್ತಾರೆ.
ಹೌದು.
ಈಗ ಏನಾಗಿದೆ ಅಂದರೆ, ಈ ಉಯ್ಯಾಲೆ ಅಲ್ಲಿಗೆ ಹೋಗೋಲ್ಲ, ಹಾಗಂತ ಉಯ್ಯಾಲೆಯನ್ನು ತೂಗುವವನು ಅಲ್ಲಿಗೆ ಹೋಗ್ತಾನೆ.
ಹ್ಮ್. ಹೌದು.
ಇರೋ ವಿಷಯ ಹಾಗೆ, ಯಾವಾಗಲೂ ಹಾಗೆ.
ಹ್ಮ್ ಹ್ಮ್
ಈಗ ಅವನು ಪ್ರಶ್ನೆ ಕೇಳಿದ ವಿಷಯಕ್ಕೂ ಭರತ ನಿರೂಪಿಸುವ ವಿಷಯಕ್ಕೂ ಅಂತರ ಇದೆ.
ಹ್ಮ್
ಈ ಅಂತರ ನಾವು ಊಹಿಸಬಹುದಾದ, ಕ್ರಮಿಸಬಹುದಾದ, ಅಲ್ಲಿಗೆ ಹೋಗಿ ಸೇರಬಹುದಾದ ಅಂತರ ಇದು.
ಹ್ಮ್ ಹ್ಮ್. ಓಹೋ.
ಆದ್ದರಿಂದ ಇಂತಹ ಅಂತರವನ್ನು ಇಟ್ಟು ಮಾಡೋದು ಇದು ಶಾಸ್ತ್ರಕಾರರ ಒಂದು ಗುಟ್ಟು. ಇದು ಎಲ್ಲವನ್ನೂ ಹೇಳೋಕ್ಕಾಗೋಲ್ಲ, ಹೇಳಬಾರದು, ಎರಡೂ ವಿಷಯ ಇದೆ.
ಓಹೋ. ಹ್ಮ್ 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 ಹ್ಮ್.
ಎಲ್ಲವನ್ನೂ ಹೇಳೋಕ್ಕಾಗೋಲ್ಲ, ಹೇಳಬಾರದು ಅಂತ. ಆದ್ದರಿಂದ ಆ ಕ್ಷೇತ್ರದಲ್ಲಿ ಯಾರು ತೊಡಗತಾರೋ ಪಳಗತಾರೋ ಅವರು ಕ್ರಮಿಸಬಹುದಾದ ನಿಯಮೇನ, ತಪ್ಪಿಲ್ಲದೆ ತಪ್ಪದೆ ಕ್ರಮಿಸಬಹುದಾದ ಅಂತರ ಮಾತ್ರ ಆಗಿರುತ್ತೆ ಅದು.
ಓ.
ನೀವು ಬಹಳ ವ್ಯವಸ್ಥಿತವಾಗಿ ಶಾಸ್ತ್ರೀಯವಾಗಿ ಅಭ್ಯಾಸ ಮಾಡಿ ಒಂದನ್ನು ತೋರಿಸಿದರೆ ಪ್ರೇಕ್ಷಕರು ಅದನ್ನೇ ನೋಡ್ತಾರೆ, ಹಾಗೆ ನೋಡ್ತಾರೆ.
ಹ್ಮ್ ಹ್ಮ್. ಹೌದು,
ಆವಾಗ ನೋಡಿ, ನೋಡುವುದು ತೋರಿಸುವುದು ಏನು ವಿರುದ್ಧ ಏನು ಅಲ್ಲ, ಅದಕ್ಕೊಂದು ಕಾರ್ಯಕಾರಣ ಸಂಬಂಧ ಇದೆ.
ನಿಜ ನಿಜ ನಿಜ. ಹೌದು,
ಆದ್ದರಿಂದ ಅದು ಶ್ರವ್ಯವಾಗುವಂತೆ ಇದು ಶ್ರಾವಣೀಯ ಆಗಬೇಕು.
ನಿಜ ನಿಜ ನಿಜ.
ಒಬ್ಬ ಸಂಗೀತಗಾರ ಹಾಡ್ತಾನೆ, ಹಿಂದೋಳ ರಾಗ, ಆ ರಾಗವನ್ನು ಬಹಳ ಚೆಂದಾಗಿ ಹಾಡಿದ, ಕೇಳಿದವರೆಲ್ಲ ಆಹಾ ಓಹೋ ಅಂತ ಹೇಳ್ತಾರೆ.
ಹೌದು.
ಅವರು ಯಾರೂ ಗಾಯಕರಲ್ಲ, ಇವನು ಮಾತ್ರ ಗಾಯಕ.
ಹ್ಮ್ ಹ್ಮ್ ಹ್ಮ್
ಪ್ರಶಂಸೆ ಮಾಡ್ತಾರೆ. ಈ ಗಾನವನ್ನು ಇವನು ಹಾಡೋದು ಒಮ್ಮೆ, ಅವರು ಕೇಳೋದು ಎಷ್ಟು ಸಾರಿ ಅಂತ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್. ಹಾ
ನಮಗೆ ಅನಿಸತ್ತೆ ಅದು ಒಂದು ಸಾರಿ ಕೇಳ್ತಾರೆ ಅಂತ.
ಹಾ ಹಾ.
ಒಂದು ಸಾರಿ ಚೆನ್ನಾಗಿ ಕೇಳದೇ ಇದ್ದರೆ ಮತ್ತೊಮ್ಮೆ ಕೇಳೋದಕ್ಕೆ ನಮಗೆ ರೆಕಾರ್ಡರ್ ಬೇಕಾಗತ್ತೆ, ಧ್ವನಿ ಮುದ್ರಣ ಮಾಡಬೇಕಾಗತ್ತೆ.
ಹೌದು,
ಆದರೆ ಒಂದು ಕಾಲದಲ್ಲಿ ಈ ಸಾಧನದ ಅವಶ್ಯಕತೆಯೇ ಇರಲಿಲ್ಲ. ಒಮ್ಮೆ ಕೇಳುವಾಗಲೇ ಅವರಲ್ಲಿ ಆ ಧ್ವನಿ ಮುದ್ರಿತವಾಗಿರ್ತಿತ್ತು.
ನಿಜ.
ಆ ಹಿಂದೋಳ ರಾಗದ ಗಾನವನ್ನೇ ಅವರು 10 ಸಾರಿ, 15 ಸಾರಿ, 100 ಸಾರಿ ಕೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ತಮ್ಮ ಏಕಾಂತದಲ್ಲೆಲ್ಲ ತಮಗೆ ಬೇಕು ಅಂತ ಅಪೇಕ್ಷೆ ಪಟ್ಟಾಗ ಶಾಂತವಾದ ಮನಸ್ಥಿತಿಯಿಂದ ಮತ್ತೊಮ್ಮೆ ಕೇಳ್ತಿದ್ರು.
ಹ್ಮ್ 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 ಹ್ಮ್.
ಈಗ ಇದು ಶ್ರಾವ್ಯವೋ ಶ್ರವ್ಯವೋ?
ಆ
ಶ್ರಾವ್ಯವಾದದ್ದು ಒಮ್ಮೆ ಮಾತ್ರ.
ಹೌದು.
ಆದರೆ ಅವನು ಮತ್ತೆ ಮತ್ತೆ ತನ್ನ ಅಂತರಂಗದಲ್ಲಿ ಅದೇ ಶ್ರುತಿಯಲ್ಲಿ ಅದೇ ರಾಗದ ಎಲ್ಲ ವಿಸ್ತಾರಗಳನ್ನು, ಎಲ್ಲ ಅಂಗಗಳನ್ನು ಅಷ್ಟಾಂಗ ವಿಧಾನದಲ್ಲಿ ಅದನ್ನು ಪ್ರಸ್ತುತಪಡಿಸ್ತಾರೋ ಅಷ್ಟನ್ನು ಅವನು ಮತ್ತೊಮ್ಮೆ ಕೇಳ್ತಾನಲ್ಲ, ಅದು ಶ್ರವ್ಯ, ಶ್ರೋತುಂ ಯೋಗ್ಯ.
ಹ್ಮ್. ಹೌದು, ಶ್ರವ್ಯ.
ಅದೇ ರೀತಿ ದೃಶ್ಯವನ್ನು ನಾವು ಹೀಗೆ ಅರ್ಥ ಮಾಡ್ಬೋದು.
ಹ್ಮ್
ದೃಶ್ಯ ಅಂದರೆ ದರ್ಶನೀಯವನ್ನೇ ನಾವು ವ್ಯವಸ್ಥೆ ಮಾಡೋದು.
ಹ್ಮ್
ಭರತ ಯಾಕೆ ಅಂದರೆ ಅಲ್ಲಿರುವ ನಟನರ್ತಕರಿಗೆ ಅವನು ಉಪದೇಶ ಮಾಡ್ತಾ ಇರೋದ್ರಿಂದ ಯಾವುದನ್ನು ತೋರಿಸಬೇಕು ಅಂತ, ತೋರಿಸುವುದಕ್ಕೆ ನಿಯಮ, ಪ್ರದರ್ಶನವನ್ನು ಮಾಡೋದು ಹೇಗೆ ಅಂತ, ಅದಕ್ಕೆ ಈ ವಿಧಿ ವಿಧಾನಗಳು ಅದನ್ನೇ ತೋರಿಸೋದು ಅವನು ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಆದರೆ ಅಷ್ಟು ವ್ಯವಸ್ಥಿತವಾಗಿ, ಶಾಸ್ತ್ರೀಯವಾಗಿ, ಕ್ರಮಬದ್ಧವಾಗಿ, ಕಾರ್ಯಕಾರಣಬದ್ಧವಾಗಿ ಅದನ್ನು ತೋರಿಸಿದರೆ ಅವನಿಗೆ ಒಂದು ದೃಶ್ಯ ಹುಟ್ಟುತ್ತದೆ.
ಹ್ಮ್ ಹ್ಮ್
ಅವನಲ್ಲಿ, ಒಬ್ಬ ಪ್ರೇಕ್ಷಕನಲ್ಲಿ ದೃಶ್ಯ ಹುಟ್ಟುತ್ತದೆ.
ಹ್ಮ್ ಹ್ಮ್ ಹ್ಮ್. ಹೌದು.
ಅದು ದ್ರಷ್ಟುಂ ಯೋಗ್ಯ.
ಆ ಹೌದು
ಇವನಿಗೆ ಅದು ದರ್ಶನೀಯ, ಅದು ದರ್ಶನ ಯೋಗ್ಯ ಇವನಿಗೆ, ಅವನಿಗೊಂದು ದರ್ಶನ ಯೋಗ್ಯ.
ಹೌದು ಹೌದು. ಹ್ಮ್
ಅವನು ನೋಡ್ಕೊಳ್ಳೋದಕ್ಕೆ ಅನುಕೂಲ ಆಗತ್ತೆ, ಇವನಿಗೆ ತೋರಿಸೋದಕ್ಕೆ ಅನುಕೂಲ ಆಗತ್ತೆ.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ದರ್ಶನೀಯದಿಂದ ದೃಶ್ಯ, ಒಮ್ಮೆ ನೋಡಿದ್ದನ್ನು ಮತ್ತೆ ಹೇಗೆ ಶ್ರವ್ಯವೆಂಬುದು ಮತ್ತೆ ಮತ್ತೆ ಅವನಿಗೆ ಆಸ್ವಾದಕ್ಕೆ ಸಿಗುತ್ತದೆಯೋ ಹಾಗೆ ಅನೇಕ ಸಲ ಹತ್ತಾರು ಬಾರಿ ಅವನಿಗೆ ನೋಡೋದಕ್ಕಾಗ್ತದೆ.
ಓಹೋ. ಹ್ಮ್ ಹ್ಮ್. ಓಹೋ.
ಕಣ್ಣು ಮುಚ್ಚಿ ನೋಡ್ಬೋದು. ಈಗ ನಮ್ಮ ಅನುಭವದಲ್ಲೂ ಇದೆ, ನಾವೇನು ಅಂಥ ಅಷ್ಟು ಒಳ್ಳೆಯ ಸಹೃದಯರಲ್ಲ. ಸಹೃದಯ ಯಾತ್ರೆಯಲ್ಲಿ ನಾವು 10 ಹೆಜ್ಜೆ ಇಟ್ಟವರು ಅಷ್ಟೇ.
ಹ್ಮ್ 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 ಹ್ಮ್
ಕ್ರಮಿಸಬೇಕಾದ ದೂರ ಬಹಳ ಇದೆ.
ಹ್ಮ್
ಆದರೆ ನಮ್ಮ ಸಹೃದಯತೆಯೇ ನಮಗೆ ಅನೇಕ ಉದಾಹರಣೆಗಳನ್ನು ಕೊಟ್ಟಿದೆ.
ಹ್ಮ್ ಹ್ಮ್.
ಸಿನಿಮಾದ ಯಾವುದೋ ಒಂದು ದೃಶ್ಯ ಮತ್ತೆ ಮತ್ತೆ ಕಾಣುತ್ತೆ ನಮಗೆ.
ಹೌದು ಹೌದು
ಯಕ್ಷಗಾನದ ಯಾವುದೋ ಒಂದು ಪ್ರವೇಶ ಆಗಾಗ ರೋಮಾಂಚನ ಉಂಟು ಮಾಡುತ್ತೆ, ನೋಡಿದ್ದು ಒಮ್ಮೆ.
ಹೌದು ಹೌದು ಹೌದು.
ಆದರೆ ಒಳಗೆ ನೋಡಿಕೊಳ್ಳುವುದು ಹಲವು ಸಲ.
ಮತ್ತೆ.
ಮತ್ತೊಂದು ಸಲ ಅಂತರಂಗಕ್ಕೆ.
ಮತ್ತೊಂದು ಹೌದು, ಆವಾಗ ನೋಡುವಾಗಲೂ ರೋಮಾಂಚ ಆಗತ್ತೆ.
ಹೌದು ಹೌದು ಹೌದು.
ಆದ್ದರಿಂದ ಅದು ಆವಾಗ ದೃಶ್ಯ.
ಹ್ಮ್ ಹ್ಮ್ ಹ್ಮ್.
ಮೊದಲು ದರ್ಶನೀಯ ಆಗಿತ್ತು, ದರ್ಶ್ಯವಾಗಿತ್ತು, ಈಗ ಅದು ದೃಶ್ಯವಾಯಿತು.
ಹೌದು. ಹ್ಮ್ ಹ್ಮ್.
ನಿಜವಾದ ಆಟ ಎಲ್ಲ ಅಗತ್ಯೋ ಅವನಿಗೆ ರಸಾಸ್ವಾದ ಇರೋದು.
ನಿಜ. ಹೌದು
ಇವನಿಗೆ ಒಬ್ಬ ನಟನರ್ತಕನ ದೃಷ್ಟಿಯಿಂದ ಅದು ಶ್ರಾವ್ಯ ಹಾಗೆ ದರ್ಶ್ಯವಾಗಿದೆ.
ಹೌದು ಹೌದು.
ಆದರೆ ನಮಗೆ ಮುಖ್ಯವಾದ ಉದ್ದೇಶ ಇರೋದು ಭರತನ ಉಪದೇಶದ ಒಂದು ಪರ್ಯವಸಾನ ಆಗ್ತಾ ಇರೋದು ಸಹೃದಯನಲ್ಲಿ.
ನಿಜ ನಿಜ.
ನಾವು ಅದನ್ನು ಗಮನಿಸಬೇಕು.
ಹೌದು.
ಯಾಕೆ ಅಂತಂದರೆ ಈ ಸಹೃದಯ ಪಂಕ್ತಿಯಲ್ಲಿ ಮೊದಲಿದ್ದವನು ಯಾರು?
ಹ್ಮ್ ಹ್ಮ್.
ದೇವರಾಜ.
ಹಾ, ಹೌದು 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 ಹೌದು.
ದೇವರಾಜ ಅವನು ನಟನಾಗಿ ಅಭಿನಯಿಸುವವನಲ್ಲ, ಅವನು ಹಾಡುವವನಲ್ಲ.
ಹ್ಮ್ ಹ್ಮ್
ಹಾಡುಗಾರರು ಹಾಡಿದರೆ ಮೊದಲ ಶ್ರೋತ, ಪ್ರಥಮ ಶ್ರೋತ ಅವನು. ಹಾಗೆ ಪ್ರಥಮ ದೃಷ್ಟ ಅವನು. ನನಗೆ ಅಂಥ ಆಟ ಬೇಕು, ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತ ಕೇಳಿದ. ಆದ್ದರಿಂದ ರಂಗವೆಂಬುದು ರಂಗಸ್ಥಾನದಿಂದ ಹೃದಯಕ್ಕೆ ಅದು ಹೋಗಿ ಸೇರಬೇಕು. ಆ ರಂಗ ಪ್ರಕ್ರಿಯೆ ಎಂಬುದು ದೃಶ್ಯ ಶ್ರಾವ್ಯವಾದದ್ದು ದೃಶ್ಯ ಶ್ರವ್ಯವಾದ ಆಗಬೇಕು. ಈ ದೃಷ್ಟಿಯಿಂದಲೇ ಅದನ್ನು ಕ್ರೀಡನೀಯಕ ಅಂತ ಭರತ ಹೇಳಿರಬೇಕು.
ಹ್ಮ್ ಹ್ಮ್
ಆ ಸೂಕ್ಷ್ಮವಾದ ಗ್ರಹಿಕೆಯಿಂದಲೇ ಭರತ ಹೇಳಿದ್ದಾನೆ ಅಂತ ನಾವು ಭಾವಿಸಬಹುದು.
ಹ್ಮ್ ಹ್ಮ್.
ಈಗ ನೀವು ಇನ್ನೊಂದು ಪ್ರಶ್ನೆ ಕೇಳಿದ್ರಿ.
ಹೌದು
ನಮಗೆ ಪಂಚ ಜ್ಞಾನೇಂದ್ರಿಯಗಳಿದೆ.
ಹೌದು.
ಈ ಜ್ಞಾನೇಂದ್ರಿಯಗಳಲ್ಲಿ ಎರಡು ಇಂದ್ರಿಯಗಳನ್ನು ಮಾತ್ರ ನಾವು ರಂಗ ಸಾಧನವಾಗಿ ಬಳಸ್ಕೊಳ್ತಾ ಇದ್ದೇವೆ.
ನಿಜ.
ರಂಗ ಸಾಧನ ಕಣ್ಣು ಮತ್ತು ಕಿವಿ, ಜೊತೆಗೆ ಮನಸ್ಸಿರಲೇಬೇಕು.
ಕಣ್ಣು ಕಿವಿಗಳು ಮಾತ್ರ. ಹೌದು ಹೌದು.
ಮನಸ್ಸು ಕೊಡದೇ ಇದ್ದರೆ ಯಾವ ಇಂದ್ರಿಯವೂ ಕೆಲಸ ಮಾಡೋದಿಲ್ಲ.
ನಿಜವೇ.
ಆದ್ದರಿಂದ ಮನಸ್ಸನ್ನು ಕೊಡಬೇಕು. ಆದರೆ ಈ ಕಣ್ಣು ಕಿವಿಗಳಲ್ಲಿ ಒಂದು ಅನ್ಯೋನ್ಯ ಸಹಾಯ ಇದೆ. ಎಲ್ಲ ಇಂದ್ರಿಯಗಳಲ್ಲೂ ಇದೆ, ಅದು ಕಣ್ಣು ಮತ್ತು ಕಿವಿಗಳಲ್ಲಿ ಅನ್ಯೋನ್ಯ ಸಹಾಯ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಮಗು ಹುಟ್ಟಿ ಬೆಳೆಯುವಾಗ ಯಾವ ಇಂದ್ರಿಯಗಳು ಪ್ರಬುದ್ಧವಾಗ್ತವೆ ಅನ್ನೋದನ್ನು ಗಮನಿಸಬೇಕು.
ಹ್ಮ್ ಹ್ಮ್
ಪ್ರಸೂತಿಕಾ ಗೃಹದಲ್ಲಿ ಮಗು ಹುಟ್ಟಿದೊಡನೆ ಒಂದು ಶಂಖನಾದ ಮಾಡ್ತಾರೆ ಅಥವಾ ಘಂಟಾನಾದ ಮಾಡ್ತಾರೆ.
ಹ್ಮ್ ಹ್ಮ್. ಹೌದು.
ಯಾಕೆ ಅಂತ ಕೇಳಿದರೆ ಮೊದಲು ಪ್ರಬುದ್ಧವಾಗುವ ಇಂದ್ರಿಯ ಶ್ರವಣ, ಕಿವಿ.
ಕಿವಿ. ಹೌದು ಹೌದು.
ಕೊನೆಯಲ್ಲಿ ಉಪಸಂಹಾರವಾಗುವ ಇಂದ್ರಿಯವು ಕಿವಿಯೇ.
ಓಹೋ.
ಆದ್ದರಿಂದಲೇ ಒಬ್ಬರಿಗೆ ಮರಣಕಾಲ ಬಂದಾಗ ಅವರಿಗೆ ಆ ಜಪಾದಿಗಳನ್ನು, ಕರ್ಣ ಸೂಕ್ತವನ್ನು ಪಠನ ಮಾಡ್ತಾರೆ.
ಹ್ಮ್ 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 ಹ್ಮ್
ಈ ದೇಹವನ್ನು ಬಿಟ್ಟು ಇಂದ್ರಿಯಗಳಿಂದ ದೂರ ಆಗಿ ಸೂಕ್ಷ್ಮ ಶರೀರ ಮನಸ್ಸಿನ ಜೊತೆಗೆ ಹೊರಗಡೆ ಯಾತ್ರೆ ಮಾಡಬೇಕು ಅಂತಂದರೆ ಕೊನೆಯಲ್ಲಿ ಉಪಸಂಹಾರ ಆಗುವ ಇಂದ್ರಿಯ ಕರ್ಣ, ಕಿವಿ.
ಹ್ಮ್ ಹ್ಮ್.
ಆದ್ದರಿಂದಲೇ ಕರ್ಣ ಸೂಕ್ತವನ್ನು ಜಪ ಮಾಡೋದು. ಅವನಿಗೆ ಮುಂದಿನ ಯಾತ್ರೆಯನ್ನು ತಿಳಿಸೋದು, ನೀನು ಇಲ್ಲಿ ಹೀಗೆ ಬದುಕಿದ್ದಿ, ಮುಂದೆ ಹೋಗಿ ದೇಹ ಪಡೆದು ಮತ್ತೆ ಹೀಗೆ ಬದುಕು ಅಂತ. ಆವಾಗ ಜನ್ಮದಿಂದ ಜನ್ಮಾಂತರಕ್ಕೆ ನಾವು ಕೊಡುವ ಸಂಗತಿ ಅದು. ಆ ಸಂಗತಿಯನ್ನು ಕೊಡುವಂಥದ್ದು ಕರ್ಣ ಅಂತ. ನಂತರ ಜಾಗೃತವಾಗುವಂಥ ಒಂದು ಇಂದ್ರಿಯ ಅಂತಂದರೆ ಕಣ್ಣು.
ಹಾಂ ಹಾಂ ಹಾಂ.
ಕಣ್ಣು ತೆರೆಸೋದು ಮತ್ತು ಈ ಕಣ್ಣಿದೆಯಲ್ಲ, ಕಣ್ಣಿನಿಂದ ಬರುವ ಒಂದು ನೇತ್ರದಿಂದ ಬರುವ ಅನುಭವ ಇದೆಯಲ್ಲ, ಚಾಕ್ಷುಷ ಅನುಭವ, ಇದು ಉಳಿದ ಇಂದ್ರಿಯಗಳ ಅನುಭವವನ್ನು ಪುಷ್ಟಿ ಮಾಡುತ್ತೆ.
ಹೌದು, ಲೋಕಾನುಭವ, ನಿಜ ನಿಜ,
ಜೊತೆಗೆ ಅದು ಸ್ವತಂತ್ರ ಅನುಭವವಾಗುವ ಕೆಲಸ ಮಾಡುತ್ತೆ.
ಹೌದು.
ಆದ್ದರಿಂದ ಈ ಎರಡು ಇಂದ್ರಿಯಗಳ ಒಂದು ಪ್ರಕ್ರಿಯೆಯನ್ನು ಇಟ್ಟುಕೊಂಡು ಅದರಲ್ಲಿರುವ ವಿಜ್ಞಾನವನ್ನು ಗಮನಿಸಿಯೇ ಭರತ ಹೇಳಿದ್ದಾನೆ ಅಂತ. ಈ ಎರಡನ್ನೇ ಅದನ್ನೇ ನಯನಂ ಪ್ರಧಾನಂ ಅಂತ, ಪ್ರಧಾನ ಒಂದು, ಅದು ನಯನ ಅಂತ ಹೆಸರು ಬಂದಿದ್ದು ಅದಕ್ಕೆ.
ಅಲ್ವಾ? ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ. ಹೌದು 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 ಹೌದು.
ಅದು ಮತ್ತೊಂದಕ್ಕೆ ಲೀಡ್ ಮಾಡುತ್ತೆ.
ನಿಜ.
ನಯತಿ, ನಯತಿ ಇತಿ ನಯನ, ಅದು ಅದು ಅಲ್ಲಿ ಬರುತ್ತೆ.
ನಯ ಅಭಿನಯ. <laughs> ಹೌದು ಹೌದು ಹೌದು
ಅಭಿನಯತಿ ಎಂಬುದು ಅದೇ ಬರುತ್ತೆ. ಇದು ನಯತಿ, ನಯತಿ ಅಂತ ಒಳಗಿರುವ ಚೈತನ್ಯವನ್ನು ಅಲ್ಲಿಗೆ ಒಯ್ಯುತ್ತೆ ಅದು.
ಹೌದು ಹೌದು.
ಉಳಿದ ಇಂದ್ರಿಯ ಹಾಗಲ್ಲ, ಹೊರಗಿರೋ ವಸ್ತುವನ್ನು ಒಳಗೆ ಒಯ್ಯುತ್ತೆ.
ಹ್ಮ್ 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 ಹ್ಮ್.
ಕಿವಿ ಶಬ್ದ ಇರೋವಲ್ಲಿಗೆ ತಗೊಂಡು ಹೋಗೋಲ್ಲ ನಮ್ಮನ್ನ.
ಹೌದು ಹೌದು. ಸಂವಹನ ಆಗ್ಬೇಕು ಅಂದ್ರೆ ದೃಷ್ಟಿಯೇ ಬೇಕು.
ಹೌದು ಹೌದು, ಅಲ್ಲ ಅದು ಒಂದು ಏನು ಅಂದರೆ, ಸದ್ದು ಶಬ್ದ ಇದೆಯಲ್ಲ, ಅದು ಕಿವಿಯ ಒಳಗೆ ಪ್ರವೇಶ ಮಾಡಬೇಕು.
ಹೌದು ಹೌದು ಹೌದು.
ಕಣ್ಣು ಹೊರಗಡೆ ಹೋಗಿ ನೋಡುತ್ತೆ.
ನಿಜ ನಿಜ ನಿಜ.
ನೀವು ಕಣ್ಣು ತೆರೆದೊಡನೆ ಕಣ್ಣೇ ಹೋದಾಗ ಅನಿಸತ್ತೆ.
ಹೌದು, ಕಣ್ಣು ತೆರೆಯಬೇಕು ಅಂತಲೇ.
ಆದ ಕಣ್ಣು ತೆರೆಯಬೇಕು, ಕಿವಿ ತೆರೆದೇ ಇರಬೇಕು.
ಹೌದು ಹೌದು. ಹಾಗಾಗಿಯೇ ನಾಟ್ಯಶಾಸ್ತ್ರಕಾರ ಬಹುಶಃ ದೃಷ್ಟಿಭೇದ, ದರ್ಶನ ಭೇದ ಅಂತ ಅಷ್ಟು ಪ್ರಕಾರಗಳನ್ನ ಹೇಳಿರುವಂಥದ್ದು.
ಅದು ಹೇಳಿದ್ದು ಅದಕ್ಕಾಗಿ.
ಹೌದು ಹೌದು.
ಆದ್ದರಿಂದ ಅದಕ್ಕೆ ನಯನ ಎಂಬ ಒಂದು ಸಾರ್ಥಕವಾದ ಹೆಸರು ಬಂದದ್ದು ಅದಕ್ಕಾಗಿ.
ಹ್ಮ್ ಹ್ಮ್
ಹೀಗಾಗಿ ಈ ಎರಡು ಇಂದ್ರಿಯಗಳು ಬಹಳ ಮುಖ್ಯವಾದವು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಿಜ್ಞಾನ ಇದೆ, ಉಳಿದ ಇಂದ್ರಿಯಗಳಿಂದ ಬರುವ ಅನುಭವ ಲೌಕಿಕವಾಗ್ತಾ ಇರುತ್ತೆ, ಅದು ಅವಲೌಕಿಕವಾಗುವ ಸಾಧ್ಯತೆ ಕಡಿಮೆ.
ಹ್ಮ್. ಹೌದು, ನಮಗ್ ಮಟ್ಟಿಗೆ ಮಾತ್ರ ಸೀಮಿತ ಅದು. ಹೌದು ಹೌದು
ಹೌದು ಅಲ್ಲ, ಹೇಗೆ ಅಂದರೆ ಈಗ ಆಘ್ರಾಣಿಸ್ತೇವೆ, ಒಳ್ಳೆಯ ಪರಿಮಳ, ಅದು ಕಲಾತ್ಮಕ ಆಗೋದೇ ಇಲ್ಲ, ಲೌಕಿಕವಾದ ಅನುಭವ ಆಗಿಬಿಡುತ್ತೆ.
ಹೌದು. ನಿಜ. ಹೌದು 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 ಹೌದು. ಮತ್ತೆ ನಮಗೆ ಮಾತ್ರ ಸೀಮಿತ, ಉಳಿದವ್ರಿಗೂ ಅದೇ ತರದ ಅನುಭವ ಆಗಬೇಕು ಅಂತೇನಿಲ್ಲ.
ಅದು ಅಲ್ಲಲ್ಲ, ಅದು ಆಗಬಹುದು.
ಹ್ಮ್
ಈಗ ಏನಾಗಿದೆ, ಎಷ್ಟೋ ರಂಗ ಪ್ರಯೋಗಗಳಲ್ಲಿ ಇದನ್ನು ಮಾಡಿದ್ದಾರೆ ಕೆಲವರು.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ರಂಗಮಂದಿರದ ಒಳಗೆ ಒಳ್ಳೆಯ ಅಗರಬತ್ತಿಯನ್ನು ಹಚ್ಚಿದ್ದಾರೆ ಅಂತ ಇಟ್ಟುಕೊಳ್ಳಿ.
ಹ್ಮ್. ಹೌದು. ಹ್ಮ್.
ಅಲ್ಲಿ ನಟ ಅಳುವಾಗಲೂ ಆ ಅಗರಬತ್ತಿ ಪರಿಮಳ ಬರ್ತಾ ಇದ್ದರೆ ನೀವು ಅದನ್ನು ಹೇಗೆ ಅಂತ ತಗೊಳ್ಬೇಕು ಅದನ್ನು?
<laughs>
ಅದು ಆದರೆ ಆವಾಗ ಅದು ನಾಟ್ಯದ ಅಂಗವೇ ಅಲ್ಲ, ಅದು ನಾಟ್ಯ ಅಂಗಕ್ಕೆ, ರಸಪ್ರಕ್ರಿಯೆ ಅಂಗವೇ ಆಗೋಲ್ಲ, ವಿರೋಧಿಯಾದ ಅಂಶ ಆಗುತ್ತೆ ಅಲ್ವಾ?
ಹೌದು, ನಿಜ. ಹೌದು, ನಿಜ ನಿಜ. ಹೌದು.
ಅರಳಿದ ಹೂವು, ಅದ ಪರಿಮಳ, ಮತ್ತು ಒಳ್ಳೆಯ ಜೊತೆಯಲ್ಲಿ ಈಗ ಮಕ್ಕಳನ್ನು ನಾವು ಕರ್ಕೊಂಡು ಹೋದಾಗ ಮಕ್ಕಳ ಬಾಯಲ್ಲಿ ಚಾಕ್ಲೇಟನ್ನು ಹಾಕ್ಕೊಂಡು ಅಥವಾ ಒಂದು ಪೆಪ್ಪರ್ಮೆಂಟನ್ನು ಇಟ್ಟುಕೊಂಡು ನೋಡ್ತಾ ಇರ್ತಾರೆ ಅವರು ಅಂತ ಬಾಯಿ ಸೇದಿದ್ದು ರಂಗವನ್ನು ನೋಡಿಯ ಒಳಗಿರೋ ಚಾಕ್ಲೇಟಿಗ.
ಹ್ಮ್ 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 ಹ್ಮ್.
ಆದರೆ ನಾವು ಇದನ್ನು ಯಾಕೆ ಹೇಳಬೇಕು ಅಂದರೆ, ಆ ಇಂದ್ರಿಯದ ಪ್ರವೃತ್ತಿ ಹೇಗಿದೆ ಅಂದರೆ, ನಮ್ಮನ್ನು ಮನಸ್ಸಿನ ಜೊತೆಗೆ ಬಿಡದೆ ಮನಸ್ಸನ್ನು ಹೊರಮುಖವಾಗಿ ಎಳೆಯುವ ಕೆಲಸವನ್ನು ಮಾಡ್ತವೆ.
<laughs> ಹೌದು ಹೌದು. ಹ್ಮ್ ಹ್ಮ್. ನಿಜ ನಿಜ.
ಆದ್ದರಿಂದ ಉಳಿದ ಇಂದ್ರಿಯಗಳು ಕಲಾತ್ಮಕವಾದ ಅನುಭವಕ್ಕೆ ಅಂಗವಲ್ಲ, ಅಂಗವಲ್ಲ.
ಹ್ಮ್. ಹಾ ಹಾ. ಹ್ಮ್ ಹ್ಮ್ ಹ್ಮ್
ಆದ್ದರಿಂದಲೇ ಏನು ಮಾಡಿದ ಅಂತಂದರೆ, ಎರಡನ್ನೇ ಕೇಳಿದು, ಕ್ರೀಡನೀಯ ಕವಿಚ್ಛಾಮಹ ದೃಶ್ಯಂ ಶ್ರವ್ಯಂಚ ಯದ್ಭವೇತ್ ಅಂತ ಕೇಳಿದ ಆ ಉಪಕ್ರಮ ಮತ್ತು ಅದಕ್ಕನುಗುಣವಾದ ಉಪದೇಶ ಎರಡೂ ಕೂಡ ಬಹಳ ಪ್ರಬಲವಾಗಿ ಸಮರ್ಥವಾಗಿ ಇಲ್ಲಿ ಇದೆ.
ಹ್ಮ್. ಈಗ ವೇದಗಳನ್ನು ಶ್ರುತಿ ಅಂತ ಕರೀತಾರೆ. ಇದನ್ನು ಸಾರ್ವವರ್ಣಿಕವಾದಂತಹ ವೇದ ಅಂತ ನಾವು ಗಮನಿಸ್ಬೋದು. ಸಾರ್ವಜನೀನವಾಗಿದೆ, ಸಾರ್ವಕಾಲಿಕವಾಗಿದೆ, ಎಲ್ಲರೂ ನೋಡಬಹುದು, ಎಲ್ಲರೂ ಕೇಳಬಹುದು ಮತ್ತು ಎಲ್ಲರಿಗೂ ಕೂಡ ತಲುಪುವಂತಹ ವೇದ ಇದು. ಇಂತಹ ವೇದವನ್ನು ನಾವು ಈಗ ಶ್ರುತಿಯ ಹಿನ್ನೆಲೆಯಿಂದ ಗಮನಿಸಬೇಕು ಅಥವಾ ನಾವೀಗ ಶ್ರವ್ಯ, ದೃಶ್ಯ ಈ ಹಿನ್ನೆಲೆಯಿಂದ ಅದಕ್ಕೆ ಒಂದು ಹೆಸರನ್ನು ಕೊಡಬೇಕು, ಯಾವ ಥರ ಮಾಡಬಹುದು?
ಇದು ಸ್ವಲ್ಪ ಕ್ಲಿಷ್ಟವಾದ ಪ್ರಶ್ನೆ ಅಂತ ನಂಗೆ ಅನಿಸುತ್ತೆ. ಅಂದರೆ ಇವತ್ತಿನ ಒಂದು ಮನೋಧರ್ಮದಲ್ಲಿ ನಾವು ಅದನ್ನು ವಿಸ್ತರಿಸುವಾಗ ಕೆಲವೊಮ್ಮೆ ವಿಜ್ಞಾನವನ್ನು ಹೇಳೋದಕ್ಕೂ ನಮಗೆ ಮುಜುಗರ ಆಗುವ ಸನ್ನಿವೇಶ ಇದೆ. ಆದ್ದರಿಂದ ನಾನು ಈ ಪ್ರಶ್ನೆಯನ್ನು ಒಂದು ಗಂಭೀರವಾದ ಸ್ಥಿತಿಯಲ್ಲಿ ಹೇಳ್ತೇನೆ. ಕಾರಣ ಏನು ಅಂತಂದರೆ, ಈಗ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಸೇರಿಸ್ಕೊಂಡು ನಾಲ್ಕು ವೇದಗಳನ್ನು ಎಲ್ಲರೂ ಕೇಳಬಹುದು, ಆದರೆ ಎಲ್ಲರಿಗೂ ಕೇಳಿಸಬಾರದು ಅಂತ ಒಂದು ನಿಯಮ ಇದೆ. ನೀವು ಅದರ ಅಂತರವನ್ನು ಗಮನಿಸಬೇಕು. ಎಲ್ಲರೂ ಕೇಳಬಹುದು, ಜೀವಾರ್ಹತೆಯ ದೃಷ್ಟಿಯಿಂದ ನೋಡಿದರೆ ಎಲ್ಲರೂ ಕೇಳಬಹುದು, ಆದರೆ ಎಲ್ಲರಿಗೂ ಕೇಳಿಸಬಾರದು. ಅನೇಕ ಕಾರಣಗಳಿದೆ, ನಾವು ಅದನ್ನು ಈಗ ವಿಮರ್ಶೆ ಮಾಡೋದು ಬೇಡ. ಅನೇಕ ಕಾರಣಗಳಿದೆ. ಈಗ ಅದರ ವಿಕೃತವಾದ ಪರಿಣಾಮವನ್ನು ಮಾತ್ರ ನಾವು ವಿರೋಧಿಸ್ತಾ ಇರೋದು.
ಹ್ಮ್ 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 ಹ್ಮ್
ಸಮಾಜದಲ್ಲಿ ಈ ನಿಯಮದ ವಿಕೃತವಾದ ಪರಿಣಾಮಗಳಿದೆ, ಅದನ್ನು ನಾವು ವಿರೋಧಿಸ್ತೇವೆ.
ಹ್ಮ್ ಹ್ಮ್
ಅದರಿಂದ ಸಮರ್ಥನೆ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್
ಆದರೆ ಇದೊಂದು ವೈಜ್ಞಾನಿಕವಾದ ವಿಷಯ ಅಂತ ನಾನು ಒಪ್ಪಿಕೊಳ್ಳುತ್ತೇನೆ. ಕಾರಣ ಏನು ಅಂತಂದರೆ, ಇದು ನನ್ನ ನಿತ್ಯ ಜೀವನದಲ್ಲೂ ಕೂಡ ಬಂದಿದೆ.
ಸರಿ. ಹ್ಮ್ ಹ್ಮ್
ಎಷ್ಟೋ ವಿಷಯವನ್ನು ನಾನು ಕೇಳಬೇಕು, ಕೇಳಿಸ್ಕೊಳ್ಬಾರ್ದು.
ಹ್ಮ್ ಹಾ,
ಇದು ನೋಡಿ, ಮನೆಯಲ್ಲಿ, ಒಂದು ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಅವರಲ್ಲೂ ಕೂಡ ಇದೆ.
ಹೌದು ಹೌದು ಹೌದು
ಈಗ ಏನೋ ಗೊಣಗ್ತಾ ಇದ್ದರೆ ಏನು ಗೊಣಗಿದೆ ಅಂತ ನಾವು ಕೇಳ್ತೇವೆ, ಕೇಳಬಹುದು, ಕೇಳಿಸ್ಕೊಳ್ಬಾರ್ದು.
ಹೌದು ಹೌದು, ಕೇಳಿಸ್ಕೊಳ್ಬಾರ್ದು. ಹೌದು.
ಸರಳವಾದ ಉದಾಹರಣೆ, ಒಬ್ಬ ಗೊಣಗಿದ್ದನ್ನು ಏನು ಗೊಣಗಿದೆ, ಏನಿಲ್ಲ, ಆದರೆ ಏನಿಲ್ಲ ಅಂದ್ರೆ ಅರ್ಥ ಏನು? ಮೊದಲು ಕೇಳಿಸುವ ಹಾಗೆ ಗೊಣಗಿದ್ದಹೌದು, ಕೇಳಿಸುವ ಉದ್ದೇಶ ಇಲ್ಲ. ಆದ್ದರಿಂದ ಕೇಳಬಹುದು, ಆದರೆ ಶ್ರವ್ಯ, ಆದರೆ ಶ್ರಾವಣೀಯವಲ್ಲ, ಕೇಳಿಸಬಾರದು. ಈ ಇಷ್ಟೇ ಗಂಭೀರವಾದ ಅರ್ಥ ತಗೊಳ್ತು. ಹಾಗೆ ಈ ಮೂರು ವೇದಗಳು ಕೇಳಬೇಕಾದ್ದು, ಕೇಳಿಸಬಾರದು.
ಹ್ಮ್
ಈ ನಿಯಮದ ಒಳದಾರಿ, ಇದರ ಮಧ್ಯದಲ್ಲಿ ಒಂದು ದಾರಿಯನ್ನು ಭರತ ಹುಡುಕಿದ. ನಾವು ಗಮನಿಸಬೇಕು, ಭರತನ ಮಾರ್ಗದಲ್ಲಿ ಹೋದರೆ ವರ್ಗ ಸಂಘರ್ಷವನ್ನು ತಪ್ಪಿಸಬಹುದು, ವರ್ಣಭೇದದಿಂದಾದ ಪೂರ್ವಾಗ್ರಹಗಳನ್ನು ದಾಟಬಹುದು. ಅಂತಹ ಒಂದು ಸಾಮಾಜಿಕವಾದ ಅದ್ಭುತವಾದ ಒಂದು ಮಾರ್ಗದರ್ಶನ ಇದೆ ಇಲ್ಲಿ ಭರತದಲ್ಲಿ. ಆದ್ದರಿಂದ ಏನು ಮಾಡಿದ ಅಂದರೆ, ವೇದಾರ್ಥವನ್ನು ಶ್ರವ್ಯ ಮಾಡಿ ಅಂತಂದ ಅವನು. ವೇದವೆಂಬುದು ಶ್ರಾವ್ಯ ಅಲ್ಲ, ವೇದಾರ್ಥವನ್ನು ಶ್ರವ್ಯ ಮಾಡಿ ಅಂತ.
ಹ್ಮ್ ಹಾಗಾಗಿ ಎಲ್ಲದನ್ನು ಆರಿಸಿ ಮಾಡಿರೋದು.
ಆದ್ದರಿಂದ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದದಿಂದ ಆ ಅಂಶಗಳನ್ನು ತಗೊಂಡು ಐದನೆಯ ಒಂದು ವೇದವನ್ನು ಮಾಡ್ದ.
ಹ್ಮ್ ಮಾಡಿದ. ಹೌದು
ಅದನ್ನು ಚಾತುರ್ವರ್ಣಿಕವಾಗಿದೆ.
ಹೌದು.
ಈಗ ಅದು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದಗಳು ಇರೋದರಿಂದ ದ್ವಿಜರಿಗೂ ಅವಕಾಶ ಉಂಟಾಯಿತು.
ನಿಜ, ಹೌದು.
ಅದು ಇರೋದ್ರಿಂದ, ಇದನ್ನು ಕೇಳಿಸಬಾರದು, ಅವರು ಕೇಳಬಹುದು ಅಂತ ಇರೋದ್ರಿಂದ ಈ ಐದನೇ ವೇದವನ್ನು ಅವರು ಕೇಳೋ ಹಾಗಾಯಿತು.
ಹೌದು ಹೌದು ಹೌದು, ನಿಜ,
ಅದು ಒಂದು ಅದ್ಭುತವಾದ ಸೇತು. ಇದೊಂದು ಸಾಮಾಜಿಕವಾದ ಒಂದು ಸೂಕ್ಷ್ಮವಾದ ಶಾಸ್ತ್ರವನ್ನು ಮೀರದ ಒಂದು ದಾರಿ ಇದು.
ಬಹಳ ಚೆನ್ನಾಗಿದೆ.
ಈ ಭರತನ ಔದಾರ್ಯ ಯಾರಿಗಿದೆ ಹೇಳಿ? ಆದ್ದರಿಂದಲೇ ಅವನು ಅದನ್ನು ಈಗ ನೋಡಿ, ಆ ದೇವರಾಜನ ಪ್ರಾರ್ಥನೆಗೂ ಭರತನ ಉಪದೇಶಕ್ಕೂ ಮತ್ತು ಸಾಮಾಜಿಕವಾದಂತಹ ಒಂದು ಮಾರ್ಗದರ್ಶನಕ್ಕೂ ಎಷ್ಟು ಒಂದು ಹಿನ್ನೆಲೆ ಕೂಡಿ ಬಂತು. ಆದ್ದರಿಂದ ಏನಾಗಿದೆ ಅಂತಂದರೆ, ರಂಗವೆಂಬುದು, ರಂಗ ಪ್ರಕ್ರಿಯೆ ಎನ್ನುವುದು ಅದು ಶ್ರವ್ಯ ದೃಶ್ಯವೇ ಹೊರತು ಶ್ರಾವ್ಯ ದರ್ಶ್ಯ ಅಥವಾ ದರ್ಶನೀಯ ಅಲ್ಲ.
ಹೌದು, ಹ್ಮ್ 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 ಅಲ್ಲೇ ಆಗೋದಿಲ್ಲ.
ಅಲ್ಲ ಅಂದರೆ ಅದುವೇ ಅಲ್ಲ ಅಂತಲ್ಲ, ಅಲ್ಲಿ ಪರ್ಯವಸಾನ ಆಗೋದಿಲ್ಲ. ಅದರ ಉದ್ದೇಶ ಅದಲ್ಲ, ಅದರ ಉದ್ದೇಶ ಅದಲ್ಲ.
ಹೌದು ಹೌದು ಹೌದು. ಬಹಳ ಅರ್ಥಪೂರ್ಣವಾದಂತಹ ಮಾತುಗಳಿಂದ ಈ ದೃಶ್ಯ ಮತ್ತು ಶ್ರವ್ಯವನ್ನ ತುಂಬ ತುಂಬ ಮನಸ್ಸಿಗೆ ಮುಟ್ಟುವ ಥರದಲ್ಲಿ ಹೇಳಿದರೆ ನಿಮಗೆ ನಮ್ಮ ಎಲ್ಲರ ಪರವಾಗಿ ಹಾರ್ದವಾದಂತಹ ಕೃತಜ್ಞತೆಗಳು, ಪ್ರೀತಿಪೂರ್ವಕವಾದಂತಹ ನಮಸ್ಕಾರಗಳು. ಮತ್ತೊಂದು ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ.
ನಮಸ್ಕಾರ.
ನಮಸ್ಕಾರ. ವೀಕ್ಷಕರೇ, ಕೇಳಿದ್ರಲ್ಲ, ನಿಮಗಿಷ್ಟ ಆಯಿತು ಅಂತ ನಂಬಿದ್ದೇನೆ. ಹಾಗಿದ್ರೆ ತಡ ಯಾಕೆ? ಈ ಕಾರ್ಯಕ್ರಮವನ್ನು ಆಸಕ್ತರಿಗೆ ಹಂಚಿ, ನಿಮ್ಮ ಪ್ರತಿಕ್ರಿಯೆಗಳನ್ನು ಈ ಜಾಲತಾಣದಲ್ಲಿ ದಾಖಲಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ. ಅಷ್ಟೇ ಅಲ್ಲ, ನಾಟ್ಯಶಾಸ್ತ್ರದ ಸಹಿತ ಕಲೆಯ ವಿವಿಧ ಕ್ಷೇತ್ರಗಳ ವಿಸ್ತಾರವನ್ನು ಚರ್ಚಿಸುವ ವಿಷಯ ನಿಷ್ಠವಾದ ಕೋರ್ಸುಗಳು ನಮ್ಮಲ್ಲಿವೆ. ಹಾಗೆಯೇ ಪುಸ್ತಕಗಳೂ ಲಭ್ಯ ಇವೆ. ಅವುಗಳ ನೆರವನ್ನು ನೀವು ಪಡೆಯಬಹುದು. ಹೆಚ್ಚಿನ ವಿವರಗಳಿಗೆ www.noopurabhramari.com ಸಹಿತ ಸಾಮಾಜಿಕ ಜಾಲತಾಣದಲ್ಲಿರುವ ನಮ್ಮ ಗುಂಪು, ಪುಟ, ಖಾತೆಗಳನ್ನು ಗಮನಿಸಬಹುದು. ನಿಮ್ಮ ಪ್ರೀತಿಪೂರ್ವಕ ಹಾರೈಕೆ ನಮ್ಮೊಂದಿಗಿರುತ್ತದೆ ಎಂಬ ಆಶಯ ಮತ್ತು ಅಪೇಕ್ಷೆಯೊಂದಿಗೆ ಈ ಸಂಚಿಕೆಯನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥ ವಿಹಾರಭೂಮಿಂ ಭೋ ಭಾರತ ಪ್ರತಿಶತಾತ್ ಭರತಾಂತರಂಗಂ.